ಸರ್ ಅದು ನನ್ನ ಸ್ಕೂಲಿಗೆ ಬೆಳಗ್ಗೆ ಹನ್ನೊಂದುವರೆಗೆ ಅದು ಪೋಸ್ಟ್ ಮೂಲಕ ಬಂದು ಸರ್ ಆ ಲೆಟರ್ನ ಓಪನ್ ಮಾಡಿ ನೋಡಿದೆ ಅದು ನನ್ನ ಹೆಸರು ಮೇಲೆ ಬಂದಿತ್ತು ಸರ್ ಅದು ಅದನ್ನು ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ದೀಪಾ ನಿಮ್ಮ ಹತ್ತೆ ಅಂಜಲಿ ಮತ್ತು ನಿಹಾಳ ಹಾಗೆ ಕೇವಲ ಕೆಲವೇ ದಿನ ಅಂತ ಬರೆದಿತ್ತು ಸರ್ ಅದು ಅದನ್ನು ಓದಿದ ತಕ್ಷಣ ನಾನು ಇಮಿಡಿಯೇಟಾಗಿ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದೆ ಮತ್ತು ನಮ್ಮ ಬ್ರದರ್ ಶಶಿಕಾಂತ್ ಬಿಜಾಡ್ ಫೋನ್ ಮಾಡಿದೆ ಅವ್ರು ಆಗಿ ಬಂದು ನಮ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಡೋನು ಇದನ್ನು ಹಾಗೆ ಬಿಡೋದು ಬೇಡ ಅಂತ ಹೇಳಿದ್ರು ನಾವು ಅಲ್ಲಿ ಕೇಶಾಪುರ್ ಪೊಲೀಸ್ ಠಾಣೆಗೆ ಹೋಗಿ ನಾವು ಅದನ್ನು ಕಂಪ್ಲೇಂಟ್ ಕೊಟ್ವಿ ಸರ್ ಅವರು ಅದನ್ನು ತೆಗೆದುಕೊಂಡು ಅವರು ಪಿ ಎಸ್ ಐ ಎಲ್ಲ ಹೇಳಿದ್ರು ಸರ್ ನೀವೇನು ಹೆದರಬೇಡ್ರಿ ನಾವು ಇದರ ಬಗ್ಗೆ ತನಿಖೆ ಮಾಡ್ತೀವಿ ನಿಮಗೆ ನಾವು ಪೂರ್ತಿ ಸಪೋರ್ಟ್ ಮಾಡ್ತೀವಿ ನಾವು ಅಪರಾಧಿನ ಹಿಡ್ದೇ ಹಿಡಿತೀವಿ ಅಂತ ಹೇಳಿ ಅವ್ರು ನಮ್ಗೆ ಹೇಳಿ ಅದನ್ನು ಅದೇ ರೀತಿ ಅವರು ತನಿಖೆ ಶುರು ಮಾಡಿದ್ದಾರೆ ಸರ್ ಅಪ್ಡೇಟ್ ಅದ ಸರ್ ಅವತ್ತಿಂದ ಇಪ್ಪತ್ತೆಂಟನೇ ತಾರೀಖಿನ ಇವತ್ತಿನವರೆಗೂ ನಮಗೆ ಅವರು ಸ್ಪಂದಿಸ್ಕೊತ ತನಿಖೆ ಮಾಡ್ಕೊತೇ ಇದ್ದಾರೆ ಇದೆ ಯಾರ ಮೇಲೂ ಅನುಮಾನ ಇಲ್ಲ ಸರ್ ಈ ತರ ಘಟನೆಗಳಾಗ್ತದೆ ಏನು ಹೇಳ್ತೀರ ಅದೇ ಈ ರೀತಿ ಆಗಬಾರ್ದು ಸಮಾಜದಲ್ಲಿ ಇಂಥ ಎಲ್ಲ ಅಹಿತಕರ ಘಟನೆಗಳು ಆಗ್ತಾ ಇದಾವೆ ಅಂದ್ರೆ ಒಂದು ತುಂಬ ಭಯ ಉಂಟಾಗ್ತಾ ಇದೆ ಸರ್ ನಾವು ಸಿಕ್ಕರೆ ಸುಮ್ಮನೆ ಬಿಡಬಾರ್ದು ಸರ್ ಎನ್ಕೌಂಟರ್ ಮಾಡಿ ಒಗಿಬೇಕು ಸರ್ ಅವ್ರಿಗೆ ಇನ್ನು ಮುಂದೆ ಯಾರಿಗೂ ಈ ರೀತಿ ಆಗಬಾರ್ದು ಅಂತ ಹೇಳಿ ಬೇರೆ ಪುರುಷರು ಸತೇಕ ಅದು ಮನದಟ್ಟಾಗಬೇಕು ಸರ್ ಅದು ದೀಪಾ ಅಡುಗೆ ಮಾಡ್ತಾರೆ